ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ದೇಹದಲ್ಲಿ ಶಕ್ತಿ ಕುಗ್ದೋಗಿದೆ, ಆತ್ಮಚರ್ಯ ಕಮ್ಮಿ ಆಗಿದೆ, ಇಂಥ ನೋವುಗಳನ್ನು ನೋಯಿಸೋದು ಎಷ್ಟು ಸರಿ, ತುಂಬ ಕಷ್ಟ ಕಣಯ್ಯ ಅಂತೇಳ್ಬಿಟ್ಟು ಬಾಯಿ ಮುಚ್ಕೊಂಡು ನೋಡೋ ಬದಲು ಇದನ್ನೆಲ್ಲ ಕಣ್ಣು ಮುಚ್ಕೊಳ್ಳೋದೇ ಒಳ್ಳೆಯದು ಅಂತ ಹೇಳಿಬಿಟ್ಟು ರಂಗನಾಥ್ ಅವ್ರು ಹೇಳ್ತಿರ್ತಾರೆ. ಆಗ ಸೂರ್ಯ, ಅಪ್ಪ ಹಾಗೆಲ್ಲ ಮಾತಾಡಬೇಡ ಅಂತ. ಹೌದು ಕಣೋ, ವಯಸ್ಸಾದ ಮೇಲೆ ಹೀಗೆಲ್ಲ ಇರಬಾರ್ದು, ಇದೆಲ್ಲ ನೋಡೋದು ನನ್ನಂಥಗಳಿಗೆ ಇದು ಯಾವುದು ಬರಬಾರ್ದು ಅಂತ ಹೇಳಿಬಿಟ್ಟು ನೋವಿಲಿಂತ್ರ ಹೇಳ್ತಿರ್ತಾರೆ. ಆಗ ಸೂರ್ಯ, ನೋಡಿದೆ ಮೀನಾ ಯಾವ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಮೀನಾ ತುಂಬ ನೊಂದ್ಕೋತಿದ್ದಾರೆ ಮಾವ. ಈಗ ಆಗ ಶಾಂತಿ ಬಂದು, ಈಗ ಏನಾಗಿದೆ ಅಂತ ಈ ರೀತಿ ಮಾತಾಡ್ತಾ ಇದ್ದೀರಾ? ಏನೂ ಆಗಿಲ್ಲ, ಎಷ್ಟು ನಂಬಿದ್ದೆ ಅವನ್ನ, ಎಷ್ಟು ನಂಬಿದ್ದೆ ನಾನು ಅವನ್ನ, ಅವು ಎಷ್ಟು ಗುಣಗಾನ ಮಾಡಿದ್ದೆ ನಾನು, ಇವಳು ಗುಣಗಾನ ಮಾಡಿದ ಬದಲು ಲಕ್ಷ್ಮೀ ಸಹಸ್ರನಾಮನೋ ಲಕ್ಷ್ಮೀ ನಾರಾಯಣ ಪುಣ್ಯನಾದರೂ ಬರ್ತಿತ್ತು ದೇವ್ನ, ನನ್ನ ಮಗನ ಬಗ್ಗೆ ಮೋಸ ಮಾಡೋಕ್ಕೆ ಬಂದಿಲ್ಲ ಅಂದರೆ ದೇವಸ್ಥಾನದಲ್ಲಿ ಇವಳೇ ಬಂದು ಸಿಕ್ಕಾಕೊಂಡ್ಬಿಟ್ಲು, ಪಾಪಿಷ್ಟ ನಕಲಿ ಅವಳು ನಕಲಿ. ಆಗ ಕಸ್ತೂರಿ ಅಂತ ಹೇಳ್ತಾನೆ, ಇದೆಲ್ಲ ಆಗಿದೆ ಅಂದರೆ ನನ್ನ ಕೈಯಲ್ಲಿ ನಂಬೋಕ್ಕೆ ಆಗ್ತಿಲ್ಲ ಶಾಂತಿ ಅಂತ ಹೇಳ್ತಾಳೆ. ಆಗ ಶಾಂತಿ, ಹೇಗೆ ನಂಬ್ತೀಯ, ಈಗೆಲ್ಲ ಹೇಳಿದವಳು ನೀನು ತಂದಿದ್ದು ನನ್ನ ತಲೆ ಕಟ್ಬಿಟ್ಟಿಯಲ್ಲ ಅಂತ ಹೇಳ್ಬಿಟ್ಟು ಶಾಂತಿನ ಶಾಂತಿ ಕಸ್ತೂರಿನ ಬೈತಿರ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ನಾನೇನೇ ಮಾಡಿದೆ, ಅವಳು ನನಗೆ ಮಸಾಜ್ ಮಾಡೋಕ್ಕೆ ಬರ್ತಿದ್ಲು ಅಷ್ಟೇ, ಅವಳು ಯಾರು ಎತ್ತು ಏನಂತ ನನಗೆ ಯಾವತ್ತೂ ಗೊತ್ತಿಲ್ಲ, ಅದೇನೋ ಗೊತ್ತಿಲ್ಲ, ನೀನು ಬಂದಮೇಲೆ ಅವಳು ಕತೆಗಳನ್ನೆಲ್ಲ ಹೇಳೋಕ್ಕೆ ಶುರು ಮಾಡಿಬಿಟ್ಲು ಅಂತ್ಬಿಟ್ಟು ಕಸ್ತೂರಿ ಹೇಳಿದಾಗ ಶಾಂತಿ, ಹೌದು ಕಣೆ ಹೌದು, ಮಾಡೋದನ್ನೆಲ್ಲ ಮಾಡಿಬಿಟ್ಟು ಈಗ ನಾನು ನನ್ನ ತಲೆ ಮೇಲೆ ಹಾಕ್ತಾಯಿದ್ದೀಯಾ ಅಂತ ಹೇಳ್ಬಿಟ್ಟು ಶಾಂತಿ ಕಸ್ತೂರಿನ ಚೆನ್ನಾಗಿ ಬೈತಾ ಇರ್ತಾಳೆ. ಆಗ ಕಸ್ತೂರಿ, ನಾನೇನೇ ಮಾಡಿದೆ, ಮಾಡೋದೆಲ್ಲ ನೀನೇ ಮಾಡಿ ಅಂತ. ಆಗ ಶಾಂತಿ, ಈಗ ನನಗೂ ನಿನಗೂ ಯಾವ ಸಂಧಿ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೀಯಲ್ಲ ಅಂತ, ಯಾಕೆ ನೀನು ನನ್ನ ಮೇಲೆ ಛೂ ಬಿಟ್ಟೆ ಅಂತ ಒದರು ಬಿಟ್ಟರೆ ಸಾರಿ, ಇಲ್ಲ ಅಂದರೆ ನೀನು ಹೊಟ್ಟೆ ಹೊಟ್ಟೆ ಕೊಂದಾಕ್ಬಿಡ್ತೀನಿ ನೋಡಿ ನೀನು ಅಷ್ಟೇ ಅಂತ ಹೇಳ್ತಾಳೆ ಕಸ್ತೂರಿಗೆ. ಅಯ್ಯೋ ದೇವರೇ, ನನಗೆ ದೇವರಾಣೆಗೂ ಗೊತ್ತಿಲ್ಲ ಕಣೆ ಶಾಂತಿ, ಮೇಕಪ್ ಮಾಡೋ ಅಷ್ಟಂತೆ ಗೊತ್ತು, ಮುಂದೆ ಏನೂ ಗೊತ್ತಿಲ್ಲ ಕಣೆ, ಮಲೇಷಿಯನ್ ಸೊಸೆ ಅನ್ನೋದನ್ನು ನಿನ್ಗೆ ನಿನಗೆ ಹೇಳುದಲ್ವ ಅವಳು ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಆಗ ಮತ್ತೆ ಯಾಕೆ ನೀನು ಅವಳು ಮಲೇಷ್ಯಾದವಳು ಅಂತ ಹೇಳ್ಬಿಟ್ಟು ಕೊಚ್ಕೊಂಡೆ ಅಂತ ಹೇಳಿದಾಗ, ಹಾಂ ನಾ ಅವಳು ಹೇಳಿದ್ಲು ಅದಕ್ಕೆ ಹೇಳಿದ್ನೆ. ಹ್ಞೂ ಬಿಟ್ಟಿದ್ರೆ ಬಿಟ್ಬಿಟ್ಲೆ, ಉದ್ಧಾರ ಮಾಡೋದಕ್ಕಿಂತ ಮನೆಗೆ ಕಳಿಸ್ಬಿಟ್ಟಿಯೇನೇ ನೀನು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಶಾಂತಿ ಬೈತಾ ಇರ್ತಾಳೆ. ಇವಳು ನೋಡಿದ್ನೆ ಅಂದರೆ ನನ್ನ ಮನೆ ಸರ್ವನಾಶ ಮಾಡಿ ಹಾಕ್ಬಿಟ್ಲು ಮಲೇಷ್ಯಾ ಕಸ್ತೂರಿ ಅಂತಾಳೆ. ಮಲೇಷ್ಯಾ ಸೊಸೆ ಅಲ್ದಿದ್ರೆ ಆದ್ರೇನೆ ಸೊಸೆ ಸೊಸೆನೇ ಅಲ್ವಾ ಅಂತ ಹೇಳ್ಬಿಟ್ಟು ಕಸ್ತೂರಿ ಹೇಳ್ತಾಳೆ. ಆಗ ಶಾಂತಿ, ಹ್ಞೂ ಕೆಂಡ ತೊಗೊಂಡು ಉಂಡೆ ಮಾಡಿ ನಿನಗೆ ತಿನ್ನಿಸ್ಬಿಡ್ತೀನಿ, ಯಾ ಯಾವಳೇ ನಿನ್ಗೆ ಸೊಸೆ, ಆ ಹೂ ಮಾರೋಳ್ಗಿಂತ ಇವಳು ಇದಾದ್ಲಲ್ಲಿ ಇವಳು ಅಂತ ಹೇಳಿದೆ. ಅವಳಾದರೂ ನಾಲ್ಕು ಕಾಸು ಸಂಪಾದನೆ ಮಾಡಿಬಿಟ್ಟು ಚೆನ್ನಾಗಿ ಬದುಕ್ತಾ ಇದ್ದಾಳೆ. ಇವಳು ನೋಡಿದರೆ ತಲೆ ಸುತ್ತ ಗುಂಗುರು, ಅದೇ ಥರ ಇವ್ರಿಗೂ ಗುಂಗುರು ಬುದ್ಧಿ ಕಣೆ ಇವಳಿಗೆ. ನನ್ನ ಸೊಸೆ ಅಂತೂ ನನಗೆ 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 ಹೇಳದೆ ಹೊಡೆದ್ಬಿಟ್ಲಲ್ಲ ಅವಳು ನನ್ನ ಗಂಡನ ದುಡ್ಡನ್ನ ಅಂತ ಹೇಳ್ಬಿಟ್ಟು ಶಾಂತಿ ಬರ್ತಾಳೆ. ನನ್ನ ಮನೆ ದುನಿಯಲ್ಲಿ ಪಿಂಡ ಪಾರ್ಲರ್ ಓಪನ್ ಮಾಡಿಸಿಲ್ಲ, ನ್ಯಾಷ್ನಲ್ ಹೋತು ಅದನ್ನು ಮತ್ತು ಮೂವತ್ತು ಲಕ್ಷ ಅದನ್ನು ಹೋಯ್ತು. ನನ್ನ ಎಲ್ಲಪ್ಪ ನಿಮ್ಮಪ್ಪ, ಎಲ್ಲಮ್ಮ ನಿಮ್ಮಪ್ಪ ಅಂದರೆ ಮಲೇಷ್ಯಾದಿಂದ ಆ ಮೇಕೆನ ಕರ್ಕೊಂಬಂದ್ಬಿಟ್ಟು ಇದೇ ನೋಡಿ ನಮ್ಮ ಮಾವ ಅಂತ ಹೇಳಿಬಿಟ್ಲು. ಗುಂಗ್ರಿ ಮನಸ್ಸಲ್ಲಿ ಒಳ್ಳೆತನ ಅನ್ನೋದೇ ಇಲ್ವೇನೆ ಈ ಗುಂಗ್ರಿಗೆ? ಸಮಯನೂ ಮನೆ ಬಿಟ್ಟು ಕಳಿಸ್ಬಾರ್ದಿತ್ತೆ ಶಾಂತಿ ಅಂತ ಹೇಳ್ತು. ಅಯ್ಯೋ ಇಲ್ಲ ಇಲ್ಲ ಬಾರಮ್ಮ ಲಕ್ಷ್ಮೀ ಅಂತ ಹೇಳ್ಬಿಟ್ಟು ಮೇಲೆ ಕೂರಿಸ್ಕೊಂಡು ಆತು ಮಗು ಥರ ಮುದ್ದಾಡಿ ಸಂಸಾರ ಮಾಡಮ್ಮ ಅಂತ ಹೇಳ್ಬಿಟ್ಟು ಮುದ್ದಾಡ್ತೀನಿ. ನಮ್ಮ ನನ್ನ ಮಂಗಳ ಅಂಗಳ ದಾಟೋಕ್ಕೂ ಯೋಗ್ಯತೆ ಇಲ್ಲ ಅವಳಿಗೆ. ಪಾಪಿಷ್ಟೇ ಅವರು, ಪಾಪಿಷ್ಟೇ. ಅವ್ರ ಮನೆ ಹತ್ತಿ ಹುರಿದೋಗ. ಒಲವಿನ ಚಿತ್ತರ ಚಿತ್ರ ಚಿತ್ರ ಬಣ್ಣ ಬಣ್ಣದ ಚಿತ್ರ ಬಿಡಿಸಿ ಬಿಡ್ತದೆ. ಎಲ್ಲಿವರೆಗೂ ನನ್ನ ಮೂಗಿನೊಳಗೂ ಗಾಳಿ ಇರುತ್ತೋ ಅಲ್ಲಿವರೆಗೂ ಅವಳಿಗೆ ಈ ಮನೆ ಕ್ಷಮೆ ಅನ್ನೋದೇ ಇಲ್ಲ ಕಣೆ. ಆಗ ಕಸ್ತೂರಿ ಪಾಪ ಕಣೆ ಅವಳು ಅಂತ ಹೇಳಾಗ ಶಾಂತಿ ಏನು ಏನೇ ಅಂದೆ ಅಂತ ಹೇಳ್ದೆ. ಪಾಪ ಅಲ್ವೇನೆ ಅಂತೇಳಿ ಕಸ್ತೂರಿ ಹೇಳಿದಾಗ ಪಾಪ ಅಲ್ಲ ಕಣೆ ಅವಳು, ಪಾಪಿ ಅವಳು ಅಂತ ಹೇಳ್ಬಿಟ್ಟು ಶಾಂತಿ ಬರ್ತಾಳೆ. ಕಸ್ತೂರಿ ಆಗ ಹೌದು ಕಣೆ, ನೀನು ಯಾಕೆ ಇಲ್ಲಿಗೆ ಬಂದೆ ಅಂತ. ಯಾಕೆ ನಾನು ಇಲ್ಲಿರಬಾರ್ದಾ, ಈ ವಯಸ್ಸಲ್ಲಿ ನಾನು ಪಿ ಜಿ ಹಾಸ್ಟೆಲ್ ಅಂತ ಹುಡ್ಕೊತ ಹೋಗಲೇ ಅಂತ ಹೇಳಿದೆ. ಅಲ್ಲ ಕಣೆ, ಮನೆ ಇದೆ ಅಲ್ಲ, ಅವಮಾನ ಅವಮಾನ ಕಣೆ ಅಲ್ಲಿರೋದು ನನಗೆ, ನೀನು ತಂದ ಸೊಸೆ ಹೇಗೆ ಮಾಡಿದಾಳೆ ನೋಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ ಕಣೆ ಅವರು. ಮನೋಜ ಆ ರೋಹಿಣಿನ ಕೈ ಬಿಡಬೇಕು, ಆ ಡಿಂಗ್ರಿಗೂ ಗಿಂಗ್ರಿಗೂ ಯಾವ ಸಂಬಂಧನೂ ಇರಲ್ಲ, ಎಲ್ಲ ಕಟ್ಟಾಗಿರಬೇಕು. ಅಲ್ಲೋ ತನಕ ನಾನು ಇಲ್ಲೇ ಠಿಕಾಣಿ ಊರ್ತೀನಿ ಅಂತ ಹೇಳ್ದಾಗ ಕಸ್ತೂರಿ ಹಾಂ ಅಂತ. ಯಾಕೆ ಹಾಗೆ ಮಾಡ್ತೀಯ, ಇಷ್ಟ ಇಲ್ಲ ಅಂದರೆ ಹೇಳು, ಈಗಲೇ ಹೊರ್ಟು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಕಸ್ತೂರಿ ಅಯ್ಯೋ ಇರು ಇರು, ಇದೂ ನಿನ್ನ ಮನೆ ತಾನೇ, ನೀನೇ ಇಲ್ಲೇ ಇರು, ಕಾಫಿ ತೊಗೊಂಬರ್ಲಾ ಅಂತ ಹೇಳ್ಬಿಟ್ಟು ಕಸ್ತೂರಿ ಆಂಟಿ ಕೇಳ್ತಾಳೆ. ಆಗ ಶಾಂತಿ ಹೊಟ್ಟೆ ಹುರಿದು ಸಾಯ್ತಾ ಇದೆ, ಅದ್ರ ಮೇಲೆ ಕಾಫಿ ಕುಡ್ತೀಯ ಅಂತ ಕೇಳ್ತೀಯನೇ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಕಸ್ತೂರಿ ಫ್ರಿಜ್ಜಲ್ಲಿ ನೀರು ಇಟ್ಟಿದ್ದೀನಿ, ತಣ್ಣ ನೀರಾದರೂ ಕೊಡಲೇನೆ ಅಂತ ಹೇಳಿದಾಗ ಆಯ್ತು ಆಯಿತು ಕೊಡು ಅದನ್ನೇ ಅಂತ ಹೇಳ್ಬಿಟ್ಟು ಸರಿ ನೀನು ಸುಧಾರಿಸ್ಕೊ ಅಂತ ಹೇಳ್ತಾರೆ. ಈ ಕಡೆ ಮೀನಾ ಬಂದುಬಿಟ್ಟು ರೀ ತಿಂಡಿ ತಿಂಡಿ ಬನ್ನಿ ಅಂತ ಹೇಳ್ಬಿಟ್ಟು ಸೂರ್ಯನ ಕರೀತಾಳೆ. ಅಯ್ಯೋ ಹಸಿವಿಲ್ಲ ಹೋಗಿ ಕಣೆ ಅಂತ ಹೇಳ್ಬಿಟ್ಟು, ಅಯ್ಯೋ ಮನೆಯೆಲ್ಲ ಬಿಕೋ ಅಂತಿದೆ ರೀ, ಮನೆಯಲ್ಲಿ ಯಾರೂ ಇಲ್ಲ, ತಿಂಡಿ ತಿಂದು ಬನ್ನಿ ಅಂತ ಹೇಳ್ಬಿಟ್ಟು. ಆಗ ಸೂರ್ಯ ಅಪ್ಪ ಎಲ್ಲಿ ಅಂತ ಕೇಳಿದಾಗ ಅಪ್ಪ ಇಲ್ಲೇ ಎಲ್ಲೋ ಹೊರಗೆ ಹೋಗಿರ್ಬೇಕು ಮೀನಾ ಅಂತ ಹೇಳಿ ಮೀನಾ ಹೇಳ್ತಾರೆ. ಆಗ ಅಷ್ಟರಲ್ಲಿ ರವಿ ಫೋನ್ ಮಾಡ್ತಾನೆ ಸೂರ್ಯನಿಗೆ, ಮೀನನಿಗೆ ಶ್ರುತಿ ಫೋನ್ ಮಾಡ್ತಾಳೆ. ಆಗ ರವಿ ಸೂರ್ಯ ಹೇಳ್ತಾನೆ, ರವಿ ಫೋನ್ ಮಾಡ್ತಾನೆ, ಅಯ್ಯೋ ಮೀನಾ ಹೇಳ್ತಾಳೆ ನನಗೂ ಶ್ರುತಿ ಮಾಡಿ, ಇವ್ರು ಯಾಕೆ ಬೇರೆ ಬೇರೆ ಮಾತಾಡ್ತಾ ಇದ್ದಾರೆ, ಇಬ್ಬರು ಒಬ್ಬರು ಒಟ್ಟಿಗೆ ತಾನೇ ಹೋಗಿರೋದು ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾರೆ. ಆಗ ಹೇಳಪ್ಪ ರವಿಕಾಂತ್ ಅಂತ ಹೇಳ್ತಾರೆ. ಆಗ ಮೀನಾ ಶ್ರುತಿ ಹೇಳು ಹೇಗಿದೆ ಅನ್ನು ಅಂತ, ಚೆನ್ನಾಗಿದೆ. ಆಗ ಮೀನಾ ಹೇಳ್ತಾಳೆ ಮನೆಯಲ್ಲಿ ಒಂದು ದೊಡ್ಡ ಸಮಸ್ಯೆ ಆಗಿದೆ ಕಣೆ ಶ್ರುತಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಶ್ರುತಿ ಯಾಕೆ ಸಮಸ್ಯೆ ಆಗಿದೆ, ಮದುವೆ ಮುಗಿಸ್ಕೊಂಡು ಎಲ್ಲರೂ ಖುಷಿ ಖುಷಿಯಾಗಿ ಹೋಗಿದಾರಲ್ಲ ಅಂತ, ಹಾಗಾದರೆ ರೋಹಿಣಿ ಅವ್ರು ಏನು ಮಾಡಿದರು ಅಂತ ಹೇಳಿ ಕೇಳಿದಾಗ ಲೇ ರವಿಕಾಂತ್, ನೀವು ಎಲ್ಲರೂ ಮನೆಗೆ ಹೋದ್ಮೇಲೆ ಆ ಪೌಡ್ರ್ ಮನೆ ಮಲೇಶ್ ಮಾವ ಅದೇ ಮೇಕೆ ಮಂಜಣ್ಣ ಅವ್ರು ಬಂದಿದ್ರು. ಆಗ ರವಿ ಕೇಳ್ತಾನೆ, ಅವ್ರು ಯಾಕೋ ಅಲ್ರು ಬಂದಿದ್ರು? ಅವರೇ ಕಣೋ ಮದುವೆ ಹುಡುಗನ ಸೋದರ ಮಾವ ಅಂತ ಹೇಳಿದಾಗ ಶ್ರುತಿ ಏನು ಹೇಳ್ತಾ ಇದ್ದೀರ ಮೀನವ್ರೆ ನೀವು ಅಂತ ಹೇಳಿದಾಗ ರೋಹಿಣಿ ಅವ್ರ ಮಾವ ಅಲ್ವಾ ಅಂತ. ಆಗ ಮೀನಾ ಹೇಳ್ತಾಳೆ, ಅಲ್ಲ ಶ್ರುತಿ, ಅವ್ರು ಮಲೇಷ್ಯಾದಿಂದ ಬಂದು ಇಲ್ಲ, ಅವ್ರ ಮಾವನೂ ಅಲ್ಲ ಅಂತ. ಆಗ ರವಿ ಹೇಳ್ತಾನೆ, ಸುಮ್ಮ ಸುಮ್ಮನೆ ಯಾಕೋ ಹೇಳ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಹೇಳಿದಾಗ, ನಾ ಸುಳ್ಳು ಹೇಳ್ತಿಲ್ಲ ಕಣೋ, ಆ ಗುಂಗ್ರಿನೇ ಎಲ್ಲ ಮೋಸ ಮಾಡಿರೋದು. ಅದೇನಾಯ್ತಂದರೆ ಭವಾನಿ ಒಪ ಒಡವೆಗಳನ್ನು ಅವರು ಬಂದಿದ್ರಲ್ವಾ, ಅದಕ್ಕೆ ಅವ್ರಿಗೆ thanks ಹೇಳೋಣ ಅಂತ ಹೇಳಿದಾಗ ಒಂದು ಅದೆಲ್ಲ ಗೊತ್ತಾಗಿದ್ದು ಕೇಶವ ಅಂಕಲ್ನಿಂತ್ರ. ಆಮೇಲೆ ಅವರು ನಾನು ದಿನಕ್ಕೆ ದಿನ ದಿನೇಶನ ಅಲ್ಲ, ನಾನು ಆ್ಯಕ್ಟಿಂಗ್ ಮಾಡಬೇಕಂತ ಆಸೆ ಇತ್ತು, ಆಗ ಪೂಜೆನೇ ಬಂದು ಈ ರೀತಿ ಈ ರೀತಿ ಮಾಡಿರೋದು ಅಂತ ನಡೆದಿರೋದನ್ನೆಲ್ಲ ಕೆಲಸ ಹೇಳ್ತಾರೆ. ಆಗ ರವಿ ಬಂದು ರವಿ ರವಿ ಬಂದು ಶ್ರುತಿ ಏನಾಯಿತು ಗೊತ್ತಾ ಅಂತ ಹೇಳಿದಾಗ ಶ್ರುತಿ ಹಾಂ ಗೊತ್ತು, ರೋಹಿಣಿ ಅವ್ರ ಕತೆ ಅಲ್ವಾ, ಹ್ಞೂ ಅಂತ ಹೇಳ್ತಾರೆ. ಆಮೇಲೆ ಏನಾಯಿತು ಅಂತ ಹೇಳಿದಾಗ ಅವರೇ ಇಷ್ಟು ದಿನ ನಮಗೆ ಮೋಸ ಮಾಡಿದ್ದು ಪೌಡ್ರಮ್ಮ ಅಂತ ಹೇಳಿಬಿಟ್ಟು ಶಾಂತಿಗೆ ಗೊತ್ತಾ ಆ ಸಕ್ಕರೆಗೆ ಗೊತ್ತಾಗೋದ್ರಿಂದ ಎಲ್ಲನೂ ಭರತನಾಟ್ಯ ಕಥಕ್ಕಳಿ ಎಲ್ಲನೂ ಶಾಂತಿ ಆಡಿಬಿಟ್ಟು ಚೆನ್ನಾಗಿ ಹೊಡೆದ್ಬಿಟ್ಟು ಕಳಿಸಿದ್ದಾರೆ. ಎಂಥ ಮಾಸ್ಟರ್ ಪೀಸನ್ನ ಇದ್ದಾಳೆ ನೋಡೋಣ. ಸಕ್ಕರೆ ಏನಾದ್ರೇನು ಸಂಸಾರಕ್ಕೆ ಉಪಯೋಗಿಸ್ಕೊಂಡ್ಬಿಡ್ತಿತ್ತು, ಅಷ್ಟು ಶಕ್ತಿ ಅಷ್ಟು ಸಿಟ್ಟು ಬಂದಿತ್ತು ಅಂತ ಹೇಳಿದಾಗ ಶ್ರುತಿ ಹೇಳ್ತಾರೆ, ರೋಹಿಣಿ ಅವ್ರು ಎಲ್ಲೋದ್ರು ಅಂತ ಹೇಳಿದಾಗ ಮೀನಾ ಆಗ ರೋಹಿಣಿನ ಮನೆಯಿಂದ ಹೊರ್ಗೆ ಹಾಕಿದ್ದಾರೆ ಅತ್ತೆ ಅಂತ ಹೇಳಿದಾಗ ಮನೋಜ್ ಅಂತೂ ಬರ್ತಾನೆ ಹೋಗ್ತಾನೆ ಹೋಗ್ತಾನೆ, ಅಪ್ಪ ಅಂತೂ ಹೊರ್ಗಡೆ ಹೋಗಿದ್ದಾನೆ, ರೋಹಿಣಿ ಅವರು ಈಗ ಈ ಥರ ಅಂತಂದರೆ ನಂಗೆ ನಂಬೋಕೆ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ನೀವು ಹೇಳೋದು ಕೇಳ್ತಾ ಇದ್ದರೆ ತುಂಬ ಇಂಟ್ರೆಸ್ಟ್ ಆಗಿದಾಗಿದೆ, ಈ ರೋಹಿಣಿ ಅವರ ಹಿಸ್ಟ್ರಿ ಇನ್ನೂ ಬೇರೆಯೇ ಇದೆ ಅಂತ ಅನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಆಗ ಮೀನಾ ಕೂಡ ನನಗೂ ಕೂಡ ಹಾಗೆ ಅನಿಸ್ತಾ ಇದೆ ಅಂತ ಹೇಳ್ತಾಳೆ. ಈಗ ರವಿ ಹೇಳ್ತಾನೆ, ಇದನ್ನೆಲ್ಲ ಮೊದಲೇ ಹೇಳ್ಬೋದಿತ್ತಲ್ಲ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇದನ್ನೆಲ್ಲ ಮೊದಲೇ ಹೇಳಿದ್ರೆ ಆ ಮದುವೆನೇ ಆಗ್ತಿರ್ಲಿಲ್ಲ, ಸಕ್ಕರೆ ಆ ಮದುವೆ ಒಪ್ಕೊಂಡಿರೋದೇ ಅವಳು ಮಲೇಷ್ಯಾದವಳು ಶ್ರೀಮಂತವಳು ಅಂತ ಹೇಳ್ಬಿಟ್ಟು ಆಗಿದ್ದು ಅಂತ ಹೇಳ್ತಾರೆ. ಶ್ರುತಿ ಇಂಥ ಟೈಮಲ್ಲಿ ನಾವು ಅಲ್ಲಿಲ್ಲಲ್ಲ, ನಮಗೆ ತುಂಬಾ ಬೇಜಾರಾಯಿತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಮೀನಾ ಅದೇನು ಪಲ್ವ ಪರವಾಗಿಲ್ಲ, ನೀವಿಬ್ಬರು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿಲ್ಲ ಅಂತ ತಾನೇ ನೀವು ರೆಸ್ಟೋರೆಂಟಿಗೆ ಹೋಗಿರೋದು, ನೀವು ಅಲ್ಲೇ ಖುಷಿ ಖುಷಿಯಾಗಿರು, ಮನೆ ವಿಷಯ ನಿಮಗೆ ಗೊತ್ತಾಗಬೇಕಂತ ಹೇಳಿರೋದು ಅಷ್ಟೇ, ಏನು ಮಾಡೋಕ್ಕೆ ಹೋಗಬೇಡಿ, ತುಂಬ ಖುಷಿಯಾಗಿರಿ. ಅಯ್ಯೋ ಇಲ್ಲ ಶ್ರುತಿ ಹೇಳ್ತಾಳೆ, ಆಗ ಇಲ್ಲ ಮೀನಾ ಅವರೇ, ನಾನು ಅದೆಲ್ಲ ನೋಡಬೇಕು, ನಾನು ಅಲ್ಲಿಗೆ ಬರ್ಬೇಕಂತ ಹೇಳಿದಾಗ ಮತ್ತು ಅವ್ರು ಶ್ರುತಿ ಅವ್ರ ಮನೆಯಲ್ಲಿಲ್ಲ, ಅವ್ರು ಯಾವಾಗ ಬರ್ತಾರೋ ಗೊತ್ತಿಲ್ಲ, ಮತ್ತೆ ಯಾವಾಗ ಬರ್ತಾರೆ ಅಂದಾಗ ಗೊತ್ತಿಲ್ಲ, ಅತ್ತೆ ಬಾ ಅಂದಾಗ ಅವರು ಬರೋದು ಅಂತ ಹೇಳ್ತಾರೆ. ಖುಷಿಯಾಗಿ ಆಗ ಸೂರ್ಯ ಮಾತಾಡ್ತಾನೆ, ರವಿ ಇಲ್ಲಿ ಯಾಕೋ ಬರ್ತೀಯಾ, ಅಲ್ಲಿ ಆರಾಮಾಗಿ ಖುಷಿ ಖುಷಿಯಾಗಿದ್ದು ಬಾರೋ ಅಂತ ಹೇಳ್ತಾ ಹೇಳ್ತಾನೆ. ಅಯ್ಯೋ ಅಲ್ಲೇ ಇರೋ ಕಣೋ, ಯಾಕೋ ಬರ್ತೀಯಾ ಅಂತ ಹೇಳ್ಬಿಟ್ಟು ಸೂರ್ಯ ರವಿಗೆ ಬೈತಾ ಇರ್ತಾನೆ. ಆಯಿತು, ನಾನು ಒಂಥರ ಶ್ರುತಿ ಹತ್ರ ಮಾತಾಡಿಬಿಟ್ಟು ಹೇಳ್ತೀನಿ ಇರು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಮೀನಾ ಬೇಡ ಬೇಡ ಅಂದರೂ ಕೇಳಲ್ಲ. ಆಗ ರವಿ ಮೀನಾ ಬಂದು ಸೂರ್ಯ ರೀ ನಾವು ಶ್ರುತಿಗೆ ಹೇಳಲೇಬಾರ್ದಿತ್ತು, ಬರ್ತೀನಿ ಬರ್ತೀನಿ ಅಂತ ಅರ್ಜೆಂಟ್ ಮಾಡ್ತಾ ಇದ್ದಾನೆ. ಆಗ ರವಿ ಕೂಡ ಹಾಗೆ ಹೇಳಿದ್ನ ಅಂತ ಹೇಳ್ಬಿಟ್ಟು ಹೇಳಿದಾಗ ಸರಿ ಬಿಡು ಬರಲಿ ಅಂತ ಹೇಳ್ಬಿಟ್ಟು, ಆಗ ಸರಿ ಅಪ್ಪ ಎಲ್ಲ ಹೋಗಿದ್ದಾನೆ ಅಂತ, ಇಲ್ಲೇ ಎಲ್ಲೋ ಹೋಗಿರ್ತಾರೆ ಬಿಡು ಅಂತ ಹೇಳ್ತಾರೆ. ಆಗ ಆಕೆ ಕಲ್ಲಗಸತಿ ಮೋಸತಿ ಮೇಕೋತ ಅತ್ತೆ ತಪ್ಪು ಮಾಡಿಬಿಟ್ರು, ಯಾಕೆ ಹಂಗೆ ಕೇಳ್ದೇನೆ ಮನೆಯಿಂದ ಹೊರಗೆ ಹಾಕಿಬಿಟ್ರಲ್ಲ, ಸರಿ ಸರಿ ಆಮೇಲೆ ಸುಳ್ಳು ಹೇಳಿ ಮದುವೆ ಮಾಡಿಕೊಂಡೆ ಅಲ್ದಲ್ದೆ ಯಾಕೆ ಹಂಗೆ ಮಾಡಿದೆ ಅಂತ ಕೇಳ್ತಿದೀಯಾ, ಸುಳ್ಳು ಹೇಳಿದ್ರು ನಿಜ, ಆದರೆ ಯಾಕೆ ಯಾಕೆ ಸುಳ್ಳು ಹೇಳಿದ್ರು ಅಂತ ಕೇಳೋಕೆ ತಿಳ್ಕೊಬೇಕಲ್ವಾ, ಅದನ್ನು ನಿಜಾನೇ, ಆದರೆ ಯಾವ ಉಪಯೋಗನೂ ಆಗ್ತಿರ್ಲಿಲ್ವಲ್ಲ ಮೀನಾ ಅಂತ ಹೇಳ್ಬಿಟ್ಟು ಸಂದರ್ಭ ನಿಭಾಯಿಸೋಕ್ಕೆ ತುಂಬಾ ಕಷ್ಟ ಆಗ್ತಿತ್ತು ಅಂತ ಹೇಳ್ಬಿಟ್ಟು ಹೇಳಿದಾಗ ಆಗ ಸತ್ಯ ಏನು ಏನು ಹೇಳೋದನ್ನು ತಿಳ್ಕೊಬೇಕಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾಕೆ ಎಲ್ಲಿ ಇಷ್ಟೆಲ್ಲ ಗಂಡನಿಗೂ ಮೋಸ ಮಾಡಿಬಿಟ್ಲಲ್ಲೇ, ಗಂಡನಿಗಾದರೂ ಹೇಳ್ಬೋದಿತ್ತು ಅಂತ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೌದು ರೀ, ಗಂಡನ ಹತ್ರ ಏನು ಮುಚ್ಚಿಡಬಾರ್ದು, ಎಲ್ಲನೂ ಶೇರ್ ಮಾಡ್ಕೋಬೇಕು ಅಂತ ಹೇಳ್ತಾನೆ. ಏನು ನಿದ್ದೆನೂ ಮಾಡಿಲ್ಲ, ಮನೋಜ ಏನಾದರೂ ರೋಹಿಣಿನ ಹುಡ್ಕೊಂಡು ಹೋಗಿರ್ಬೋದಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ನಾನು ಗೆಸ್ ಮಾಡೋದ್ ಪ್ರಕಾರ ಸೂರ್ಯ ಹೇಳಿದ್ರೆ ಇವನು ಪೌಡ್ರಮ್ಮ ಮೋಸ ಮಾಡಿದ್ದಕ್ಕೆ ನೆನೆಸ್ಕೊಂಡು ಪಾರ್ಕಲ್ಲಿ ಕುಂತಿರ್ಬೋದು ಕಣೆ ಅಂತೇಳ್ಬಿಟ್ಟು ಹೇಳ್ತಿರ್ತಾನೆ. ಸೂರ್ಯ ಹೇಳ್ದಂಗೆ ಅವನು ಪಾರ್ಕಲ್ಲಿ ಪಾರ್ಕ್ ಫ್ರೆಂಡ್ ಜೊತೆ ಕುಡಿತಾ ಕುಂತಿರ್ತಾನೆ. ತುಂಬಾ ಬೇಜಾರಾಗಿರ್ತಾನೆ, ತುಂಬಾ ಕುಡ್ದಿರ್ತಾನೆ ಮನೋಜ. ಆಗ ಪಾರ್ಕ್ ಫ್ರೆಂಡ್ ಹೇಳ್ತಿರ್ತಾನೆ, ಇಷ್ಟೊಂದು ಕುಡಿಬಾರ್ದು ಕಣೋ ಪಾರ್ಕ್, ಇಷ್ಟೊಂದು ಕುಡಿಬಾರ್ದು, ಬಾಯ್ ಬಾಯ್ ಮಾಡು ಹೋಗೋವರೆಗೂ ಅಂತ ಹೇಳ್ಬಿಡ್ದ. ಆಗ ಮನೋಜ ಹೇಳ್ತಾನೆ, ಏನು ಮಾಡಲಿ ಫ್ರೆಂಡು, ನಾನು ನನ್ನ ಹೆಂಡ್ತಿ ನನಗೆ ಮೋಸ ಮಾಡಿಬಿಟ್ಲು ಅಂತ ಹೇಳ್ಬಿಟ್ಟು, ಎಷ್ಟು ಸಲ ಹೇಳ್ತೀರಾ ನೀವು ಇದನ್ನೇ ನೂರ ಒಂದು ಸಲ ಹೇಳಿದ್ರೆ ಅಂತ ಹೇಳ್ಬಿಟ್ಟು ಪಾರ್ಕ್ ಫ್ರೆಂಡ್ ಹೇಳ್ತಾನೆ. ನನ್ನ ಹೆಂಡ್ತಿ ನನಗೆ ಸುಳ್ಳು ಹೇಳ್ಬಿಟ್ಲು, ನನ್ನ ಹೆಂಡ್ತಿ ನನಗೆ ಸುಳ್ಳು ಹೇಳ್ಬಿಟ್ಲು ಅಂತ ಹೇಳ್ಬಿಟ್ಟು ಜೋರಾಗಿ ಹೇಳ್ತಿರ್ತೆ. ಆಗ ಪಕ್ಕದವನು ಹೇಳ್ತಾನೆ, ಹೇಳಿದ್ದನ್ನು ಹೇಳ್ತೀಯಲ್ಲೋ, ತುಂಬ ಬೇಜಾರಾಗಿದೆ, ಸುಮ್ಮನೆ ಇರು, ಸುಮ್ಮನೆ ಕುಡಿಯೋ ಅಂತ ಅಂತೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅಲ್ಲಿ ಅಕ್ಕಪಕ್ಕದವರೆಲ್ಲರೂ ಕೂಡ ಬೈತಾನೆ ಇರ್ತಾರೆ ಮನೋಜನಿಗೆ. ಬಾರಲ್ಲಿ ಇರೋರು ಎಲ್ಲರೂ ಅದೇ ಹಣೆ ಬರ ಕಣೋ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನೊಂದು ಸಲ ನಂಬೋಕೆ ಹೋಗಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಮನೋಜ ಬಾಸ್ ಬಾಸ್ ನಾನು ನನ್ನ ಹೆಂಡ್ತಿ ನನಗೆ ಸುಳ್ಳು ಹೇಳ್ಬಿಟ್ಲು ಅಂತ ಜೋರಾಗಿ ಹೇಳ್ತಾರೆ. ಆಗ ಇನ್ನೊಬ್ಬರು ಈ ಕಾಲದ ಈ ಕಾಲದಲ್ಲಿ ಸುಳ್ಳು ಹೇಳ್ದೇ ಯಾರೂ ಸಂಸ್ಕಾರ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಡ್ತಾರೆ. ಆಗ ಫಾರ್ ಫ್ರೆಂಡ್ ಸಾಕು ಮನ್ ಫ್ರೆಂಡ್ ನಾಲ್ಕು ಸಾಕು, ಎಷ್ಟೊಂದು ಕುಡಿತೀಯ ಅಂತ ಹೇಳ್ಬಿಟ್ಟು ಕುಡಿಬೇಡ ಅಂತ ಹೇಳ್ಬಿಟ್ಟು ಹೇಳಿದಾಗ ಆಗ ಮನೋಜ ಸುಮ್ಮನೆ ತೊಗೊತಾನೆ, ಕುಡಿತಾನೇ ಇರ್ತಾನೆ. ಹಾಗೆ ಮನೋಜ ತುಂಬ ಟೈಟ್ ಆಗಿರ್ತಾನೆ, ನಿಲ್ಲೋಕ್ಕೂ ಆಗ್ತಾಯಿರಲ್ಲ. ಆಗ ಫಾರ್ ಫ್ರೆಂಡೇ ಅವನ್ನ ಕರ್ಕೊಂಬಂದುಬಿಟ್ಟು ಮನೆಗೆ ಬಿಡ್ತಾನೆ. ಇಷ್ಟೊಂದು ಕುಡ್ದಿದ್ರಲ್ಲ ಫ್ರೋ ಬ್ರೋ, ಮೆಲ್ಲಕ್ಕೆ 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 ಬ್ರೋ ಅಂತ ಹೇಳ್ಬಿಟ್ಟು ಮನೆಗೆ ತಂದು ಬಿಟ್ಟು ಹೋಗ್ತಾನೆ. ಆಗ ಈ ಕಡೆ ಕ ಮೀನಾ ಮತ್ತು ಕಸ್ತೂರಿ ಆಂಟಿ ಕಸ್ತೂರಿ ಆಂಟಿ ಮೀನಾನಿಗೆ ಫೋನ್ ಹಚ್ತಾರೆ, ಏನಮ್ಮ ಇದೆಲ್ಲ ರೋಹಿಣಿ ಏನೋ ಮಾಡಿದ್ಲಂತಲ್ಲ ಅಂತ ಹೇಳಿದಾಗ ಮೀನಾ ಹೌದು ಆಂಟಿ, ಇದೆಲ್ಲ ನಿಮಗೆ ಗೊತ್ತಿದ್ದೆ ಅಲ್ವಾ ಅಂತ ಹೇಳಿದಾಗ, ಹೌದು ರೋಹಿಣಿ ಯಾಕೆ ಆ ತರಕಾರಿ ಮಾರೋದವನು ಮಲೇಷ್ಯಾದವನು ಅಂತ ಹೇಳಿದಾಗ ನಿಮ್ಗೆ ಗೊತ್ತಿಲ್ವಾ ಆಂಟಿ ಅಂತ ಎಲ್ಲ ಕೇಳಿದಾಗ, ಈ ನನ್ನ ಹತ್ರ ಏನು ಹೇಳಿಲ್ಲ, ನಿಮ್ಮ ಅತ್ತೆ ಬಂದಮೇಲೆ ಅವಳು ಅಲ್ಲ ಆ ರೀತಿ ಎಲ್ಲ ಮಾತಾಡಿದ್ದು ಅಂತ ಹೇಳ್ಬಿಟ್ಟು ಹೇಳಿದಾಗ ಶಾಂತಿ ತುಂಬಾ ಕೋಪ ಮಾಡ್ಕೊಂಡಿದ್ದಾಳೆ, ಇಲ್ಲೇ ಇದ್ದಾಳೆ, ಇಲ್ಲೇ ಠಿಕಾಣಿ ಉಳಿದಾಳೆ ಅಂತ ಹೇಳ್ಬಿಟ್ಟು ಕಸ್ತೂರಿ ಆಂಟಿ ಹೇಳ್ತಿರ್ತಾರೆ. ಆಗ ಮೀನಾ ಹೇಳ್ತಾಳೆ, ನೀವೇ ಏನಾದರೂ ಬುದ್ಧಿ ಹೇಳ್ಬಿಟ್ಟು ಕಳಿಸ್ಕೊಡಿ ಆಂಟಿ ಅಂತ ಹೇಳ್ಬಿಟ್ಟು. ಅವಳು ಎರಡು ದಿವಸ ಆಯಿತು ಏನೂ ತಿಂದಿಲ್ಲಮ್ಮ ಮೀನಾ, ಏನಾದರೂ ತರಿಸ್ಕೊಡ್ತೀನಿ ಇರು ಅಂತ ಹೇಳಿದಾಗ, ಆಯಿತು ಆಂಟಿ ಏನಾದರೂ ತರಿಸ್ಕೊಡಿ, ತಿನ್ನಿಸ್ಬಿಟ್ಟು ಅವಳನ್ನ ಹೇಗಾದರೂ ಮಾಡಿ ಬುದ್ಧಿ ಹೇಳಿ ಮನೆಗೆ ಬರ್ ಬರೋ ಹಂಗೆ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಹೇಳಿ ಮೀನಾ ಆಯಿತು ಸರಿ ಅಮ್ಮ, ಆಯ್ತಮ್ಮ ಮಾಡೋಣ ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾರೆ. ಆಗ ಸೂರ್ಯ ಕೇಳ್ತಾನೆ, ಯಾರೇ ಫೋನಲ್ಲಿ ಅಂತ ಹೇಳಿದಾಗ ಕಸ್ತೂರಿ ಆಂಟಿ, ಮೀ ಅತ್ತೆ ಅಲ್ಲೇ ಇರೋದಲ್ವಾ, ಹಾಗಾಗಿ ವಿಚಾರಿಸ್ಕೊಳ್ತಾ ಇದ್ದೆ ರೀ ಅಂತ ಹೇಳ್ಬಿಟ್ಟು ಮೀನಾ ಹೇಳಿದಾಗ, ಆ ಮನೆಗೆ ಬಾರೋ ಭಾಗ್ಯದಲ್ಲಿ ಭಾಗ್ಯಲಕ್ಷ್ಮಿ ಬರೋಂಗಿಲ್ಲಮ್ಮ, ಅವರು ಅಲ್ಲೇ ಇರ್ತಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅಂತ ಹೇಳ್ತಾರೆ. ಅತ್ತೆ ಈ ಮನೆ ಯಜಮಾನಿ, ಸೊಸೆ ಈ ಮನೆ ಹೊರಗಿಂದ, ಪ್ಲೀಸ್ ಕರೆಸೋ ಪ್ರಯತ್ನ ಆದರೂ ಮಾಡಿ ಅಂತ ಹೇಳ್ಬಿಟ್ಟು ಸೂರ್ಯನ ಬಗ್ಗೆ ಸೂರ್ಯನಿಗೆ ಮೀನಾ ಎಲ್ಲ ಎಲ್ಲ ರೀತಿಯೂ ಹೇಳ್ತಾ ಇರ್ತಾಳೆ. ಆದರೆ ಕಾಗೆ ಸುಬ್ಬ ಇದನ್ನೇ ಅಡ್ವಾಂಟೇಜ್ ಆಗಿ ತೊಗೊಂಡ್ಬಿಟ್ಟು ವೀಡಿಯೋ ಮಾಡಿಕೊಂಡು ಇದೆಲ್ಲ ಪಬ್ಲಿಕ್ ಆಗಬೇಕು ಅಂತೇಳ್ಬಿಟ್ಟು ಅವನೊಂದು ಐಡಿಯಾ ಮಾಡ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.